ಏಳನೇ ಕ್ಲಾಸು ಏಳನೇ ಕ್ಲಾಸ್ಗೆ ಗಾಂಜಾ ಶುರು ಮಾಡ್ದ ಏಳನೇ ಕ್ಲಾಸಿಗೆ ನಿಂಗೆ ಗಾಂಜಾ ಶುರು ಮಾಡಿಸಿದ್ದಾರ ಫ್ರೆಂಡ್ಸ್ ಎಲ್ಲಿ ಎಷ್ಟು ದುಡ್ಡು ಕೊಡ್ತಾ ಇದ್ದೆ ಗಾಂಜಾ ಸೇದಕ್ಕೆ ಗಾಂಜಾ ಸೇದಕ್ಕೆ ಐನೂರು ರೂಪಾಯಿ ಪಟ್ಲಿ ಐನೂರು ರೂಪಾಯಿ ಪಟ್ಲಿ ಓಕೆ ಐನೂರು ರೂಪಾಯಿ ಪಟ್ಲಿ ಎಷ್ಟು ಜನ ಸೇತಾ ಇದ್ರಿ ನಾವು ಒಂದು ಮೂರು ನಾಲ್ಕು ಜನ ಸೇತಾ ಇದ್ದೆ ಐನೂರು ರೂಪಾಯಿ ಎಲ್ಲಿಂದ ತರ್ತಾ ಇದ್ರಿ ಐನೂರು ರೂಪಾಯಿ ನಮ್ಮಅಮ್ಮ ಇಕ್ಕಿರೋದನ್ನ ಕಾಸು ಎತ್ಕೊಂಡ್ಬಿಡ್ತಾ ಇದ್ದೆ ಕದೀತಾ ಇದ್ದ ಹಾಂ ಕದೀತಾ ಇದ್ದೆ ಎಲ್ಲೆಲ್ಲಿ ಇಡ್ತಾ ಇದ್ರು ನಿಮ್ಮಅಮ್ಮ ನಮ್ಮಮ್ಮ ಪರ್ಸಲ್ಲಿ ಇಕ್ತಾ ಇದ್ರು ಆಮೇಲೆ ಮನೆಯಲ್ಲಿ ಫೋಟೋ ಹಿಂದೆ ಅಲ್ಲಿ ಇಲ್ಲಿ ಇಕ್ತಾ ಇದ್ರು ಎತ್ಕೊಂಡ್ಬಿಡ್ತಾ ಇದ್ದೆ ಓಕೆ ಆಯ್ತು ಇವಾಗ ನಿಮ್ಗೆ ಬಿಟ್ಬಿಡ್ಬೇಕು ಅನ್ಸುತ್ತಾ ತಿರ್ಗಿ ಹಂಗೆ ಮಾಡ್ಬೇಕು ಅನ್ಸುತ್ತಾ ಬಿಟ್ಬಿಡ್ಬೇಕು ಅನ್ಸುತ್ತೆ ಬಂದ ಬಂದ್ಮೇಲೆ ಒಳ್ಳೆ ಬುದ್ಧಿ ಕಲಿತಾ ಇದೀನಿ ಬಿಟ್ಬಿಡ್ಬೇಕು ಇದೆ ಬೇಡ ಅಮ್ಮನ್ಗೂ ಹಿಂಸೆ ಕೊಟ್ಟಿದ್ದೀನಿ ಜಾಸ್ತಿ ಬಿಟ್ಬಿಡ್ಬೇಕು ಅನಿಸ್ತೈತೆ ಸರಿ ನಿನ್ ಜೊತೆ ಸೇರ್ತಾ ಇದ್ರಲ್ಲ ತಂದ್ಕೊಡ್ತಿದ್ದ ಯಾರು ನಿಮಗೆ ಪಟ್ಲಿನ ಅವ್ರಿಗೆ ಮೇಯ್ನ್ ಎಲ್ಲಿಂದ ಬರ್ತಾ ಇತ್ತು ಯಾರ ಮನೇಲಿ ಹೋಗ್ತಾ ಇರ್ತಾ ಇದ್ರು ಅವರು ಅವರು ಮೇಯ್ನ್ ಬಂದಿ ಸರಿ ಆಯ್ತು ಓಕೆ ಹೆಣ್ಮಕ್ಳು ತಗೊಳ್ಳೋದು ಹೆಚ್ಚಾಗಿ ನೋಡಿದ್ಯಾ ನೀರು ಹೆಣ್ಮಕ್ಳು ಜಾಸ್ತಿ ತಗೊಂಡಿದ್ದ ಹೆಣ್ಮಕ್ಳು ತಗೊಳ್ಳೋದು ಜಾಸ್ತಿ ನೋಡಿದ್ಯಾ ಎಲ್ಲಿ ಸಿಗ್ತಾರೆ ಅವರು ಹೆಣ್ಮಕ್ಳು ತಗೊಳ್ಳೋರು ಅವರು ಹೋಗ್ತಾರೆ ಫೋನ್ ಮಾಡಿ ಅವ್ನು ಪೆಟ್ಲರ್ ಅವನನ್ನ ಕರ್ದು ಅವ್ನ ಹತ್ರ ಈಸ್ಕೊಂಡು ಹೋಗ್ತಾರೆ ಅವ್ನ ಜೊತೇಲೆ ಹೋಗಿಬಿಡ್ತಾರೆ ಏನಕ್ಕೆ ಏನಕ್ಕೆ ಹೋಗ್ತಾರೆ ಅವ್ನ ಜೊತೆಲಿ ಗೊತ್ತಿಲ್ಲ ಅವ್ನು ಏನೋ ಕೊಡ್ತಾನಂತ ಜೊತೆಲ್ಲೇ ಹೋಗ್ಬಿಡ್ತಾರೆ ಹೆಣ್ಮಕ್ಳಲ್ಲೂ ಓಕೆ ಆಯ್ತಾ ಅವ್ನು ಮುಂಜೆ ಸ್ಕೋರ್ ಅಣ್ಣ ಮುಂಜೆ ಅಂತ ಹೇಳಿದ್ರ ನೀವು ಎಲ್ಲಿದ ಅಂತ ಕೇಳ್ತಾನೆ ಅವನೇ ಬಂದು ಮನೆ ತಾನೆ ಬಂದಿ ಕೊಡ್ಬಿಟ್ಟು ಹೋಗ್ತಾನೆ ಎಷ್ಟು ಜನ ಹುಡುಗಿ ನೋಡಿದೆ ನೀನು ಹತ್ತು ಇಪ್ಪತ್ತು ಜನ ಹುಡುಗಿ ನೋಡಿದ್ದೀನಿ ಆ ಹುಡುಗಿರು ಗೊತ್ತಿದ್ರೆ ಕೊಡ್ತಾನೆ ಇಲ್ಲಾಂದ್ರೆ ಇಲ್ಲಾಂದ್ರೆ ಹೊಸಬರು ಹೋಗ್ತಾನೆ ಒಂದೊಂದು ಹೋಗ್ತಾನೆ ಇಲ್ಲಾಂದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾನೆ